ಇವತ್ತು ನವನಗರದ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ನಾವು ಇಲ್ಲಿ ಒಂದು ಬಸ್ ತಂಗುದಾಣ ಇತ್ತು. ಇಲ್ಲಿ ಸಾಕಷ್ಟು ಹಿರಿಯರು ಮತ್ತು ವೃದ್ಧರು ಬಸ್ಸಿಗಾಗಿ ಕಾಯುವಾಗ ಇಲ್ಲಿ ಒಂದು ಕಟ್ಟೆ ನಿರ್ಮಾಣ ಮಾಡಲಾಗಿತ್ತು. ಈ ಕಟ್ಟೆ ನಿರ್ಮಾಣ ಮಾಡುವಾಗ ಇದನ್ನ ಉಸ್ತುವಾರಿ ಆ, ಸಚಿವರಾದ ಮಾನ್ಯ ಸಂತೋಷ್ ಲಾಡ್ ಅವರ ಗಮನಕ್ಕೆ ತಂದು ಮತ್ತು ಅವರಿಂದ ಅವರನ್ನ ಇಲ್ಲಿ ಸ್ವತಃ ಕರೆಸಿ ಇದ್ರ ಬಗ್ಗೆ ಎಲ್ಲ ಅವರ ಗಮನಕ್ಕೆ ತಂದು ಈ ಒಂದು ಕಟ್ಟೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಆ ಸಮಯದಲ್ಲಿ ಆ, ನಮ್ಮ ಮಹಾನಗರ ಪಾಲಿಕೆಯ ಆ, ಕಮಿಷನರ್ ಆದ ಈಶ್ವರ್ ಉಳ್ಳಾಗಡ್ಡಿ ಸರ್ ಅವರ ಗಮನಕ್ಕೂ ತಂದು, ಇಲ್ಲಿ ಸಹಾಯಕ ಆಯುಕ್ತರಾದ ನೂಲ್ವಿ ರಮೇಶ್ ನೂಲ್ವಿ ಸರ್ಗೂ ಗಮನಕ್ಕೆ ತಂದು ಈ ಒಂದು ಕಟ್ಟೆ ಕಟ್ಟೆಯನ್ನು ನಮ್ಮ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಸ್ವತಃ ಆ ಖರ್ಚಿನಿಂದ ನಿರ್ಮಾಣ ಮಾಡಲಾಗಿತ್ತು. ಈ ಕಟ್ಟೆ ಸುಮಾರು ಇಲ್ಲಿ ಒಂದು ಒಂದೂವರೆ ವರ್ಷ ಆ, ಇಲ್ಲಿ ಬಂದು ಎಲ್ಲರೂ ವಯಸ್ಸಾದವರು, ಬಸ್ಸಿಗೆ ಕಾಯೋರು ಎಲ್ಲರೂ ಇಲ್ಲಿ ವಿಶ್ರಾಂತಿ ಪಡಿತಿದ್ರು. ಮೊನ್ನೆ ಆ ಕಟ್ಟೆ ಸ್ವಲ್ಪ ಶಿಥಿಲಗೊಂಡಿದೆ ಅಂತೇಳಿ ಅದನ್ನ ಪುನರ್ ನಿರ್ಮಾಣ, ಈ ಕಟ್ಟೆ ತೋರಿಸ್ರಿ, ಪುನರ್ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದಕ್ಕೆ ಇಲ್ಲಿ ನವನಗರದ ಆ, ಪಾಲಿಕೆ ಆಯುಕ್ತರು, ಸಹಾಯಕ ಆಯುಕ್ತರಾದ ರೆಡ್ಡಿ ಸರ್ ಅವರು ಮತ್ತೆ ಅವ್ರ ಸಿಬ್ಬಂದಿಗಳನ್ನ ಕರ್ಕೊಂಡ್ಬಂದು, ಆಮೇಲೆ ಸೌಮ್ಯ ಮೇಡಮ್ ಇವರೆಲ್ಲ ಬಂದು ಸುಮಾರು ನಾಲ್ಕೈದು ದಿನದಿಂದ ಇದನ್ನ ಕಟ್ಲಿಕ್ಕೆ ತಕರಾರು ಮಾಡ್ತಾ ಇದ್ದಾರೆ, ತ್ರಾಸ್ ಕೊಡ್ತಾ ಇದ್ದಾರೆ.
ಧಾರವಾಡದಾಗ ಏನೋ ಪೈಪ್ ತೊಗೊಂಬರಕತ್ತೀನಿ, ಬರ್ತೀನಿ ಅಂತ ಹೇಳಿದ್ನ. ಅದಕ್ಕೆ ಬಂದಿಲ್ಲ ಇನ್ನೂ. ಹೋಗಿದ್ದೆ ಹೋಗಿದ್ದೆ ಅವರು ಪೈಪ್ ಇದು ಲೈಟ್ ಇಂಜಿನಿಯರ್ ಬಂದಾರ, ಅದಕ್ಕೆ ಈಗ ಪೈಪ್ ತೊಗೊಂಡು ಬರ್ತೀನಿ ಅಂದ.
ಕಾರ್ಪೊರೇಷನ್ಗೆ ಇದೇ ಒಂದು ಕೆಲಸ ಏನೋ, ಬರೀ ಕಟ್ಟೆದೇ ಒಂದು ಅವರಿಗೆ ಬಹಳ ತ್ರಾಸಾಗಿದೆ ಏನೋ ಅಂತ ಅನಿಸ್ತಾ ಇದೆ. ನಮ್ಮ ನವನಗರದ ಎಲ್ಲ ಸುತ್ತಮುತ್ತಲು ಸುಮಾರು ನೂರಾರು ಈ ರೀತಿ ಕಟ್ಟೆಗಳಿದಾವೆ.
ಇಲ್ಲ, ಬಂದಿಲ್ಲ ಇಲ್ಲ.
ಇದೇನ್ ನಮ್ಮ ಮನೆ ಕಟ್ಟೆ ಅಲ್ಲ, ಇದೇನ್ ಯಾರ್ದು ಅಲ್ಲ, ಇದು ಸಾರ್ವಜನಿಕ ಆಸ್ತಿ, ಸಾರ್ವಜನಿಕರದೇ ಕಟ್ಟೆ.
ಏನ್ ಬಂದ್ರೆ ಅದು ಮತ್ತೆ ಕರೆಂಟಿಂದ ಮಾಡಿದ ಮಾಡಿಂದ ಚಲೋ ಮಾಡ್ತಾರೆ.
ಇಲ್ಲಿ ಸಾರ್ವಜನಿಕರಿಗೆ ಕೂತ್ಕೊಳ್ಳಿಕ್ಕೆ ಇದನ್ನು ಕಟ್ತಾ ಇದೀವಿ.
ಹೌದು, ಅದನ್ನೇ ಈಗ ಅದನ್ನ ಅವ್ರು ಕೂಡ ಮಾಡ್ತಾರೆ.
ಆದ್ರೂ ಕೂಡ ಇಲ್ಲಿ ಬಂದು ಇವರು ಬಹಳ ತಕರಾರು ಮಾಡ್ತಾ ಇದ್ದಾರೆ. ಇದನ್ನ ಇವರು ಇಲ್ಲಿಗೆ ಇದನ್ನ ಇದನ್ನ ಜನರಿಗೋಸ್ಕರ ಮಾಡ್ತಾ ಇದೀವಿ.
ಇನ್ನೂ ಬಂದಿಲ್ಲ. ಅವ ಪೈಪ್ ತೊಗೊಂಡ್ ಬರ್ತೀನಿ ಅಂತಂದ, ಆಗ ನಾನು ಹಚ್ತೀನಿ, ಬರ್ತಾನೆ.
ಇಲ್ಲಿ ಯಾರು ಅಬ್ಜೆಕ್ಷನ್ ಇಲ್ಲ. ಇವರು ಸುಮ್ನೆ ಬಂದು ಇಲ್ಲಿ ಕಾಲ್ ಅಡ್ಡಗಾಲ್ ಹಾಕ್ತಾ ಇದ್ದಾರೆ. ಇವ್ರು ಈ ರೀತಿ ಮಾಡಿದ್ರೆ ನಾವು ಕಾರ್ಪೊರೇಷನ್ ನ ಘೆರಾವ್ ಹಾಕ್ತೀವಿ. ಎಲ್ಲ ಸಾರ್ವಜನಿಕರನ್ನ ಕರ್ಕೊಂಡೋಗಿ ಅಲ್ಲಿ ಸಾ ವಲಯ ಕಚೇರಿಯನ್ನ ಮುತ್ತಿಗೆ ಹಾಕ್ಬೇಕಾಗ್ತದೆ ಅಂತ ಹೇಳಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದಿಂದ ಅವರಿಗೆ ನಾವು ಈ ಒಂದು ಆ, ಮ- ಚೇತಾವಣೆಯನ್ನ ಕೊಡ್ತಾ ಇದ್ದೀವಿ. ಇಲ್ಲಿ ಈ- ಇದು ಮುಂದಿನ ದಿನದಲ್ಲಿ ಇದ್ರದ್ದು ಉಗ್ರ ಹೋರಾಟ ಆಗ್ತದೆ ಅಂತ ಅವ್ರಿಗೆ ಎಚ್ಚರಿಕೆನೆ ಕೊಡ್ತಾ ಇದ್ದೀವಿ. ನಮಸ್ಕಾರ.